ಇನ್ನು ಈ ಬಾರಿ ಮೋಕ್ಷಿತ್ ಅವ್ರು ಗೆಲ್ತಾರೆ ಅಂತ ತುಂಬಾ ವದಂತಿಗಳು ಹಬ್ಬಿದೆ.
ಹ್ಞೂ
ಆಮೇಲೆ ಯಾಕಪ್ಪ ಅಂತಂದ್ರೆ ಈ ಬಿಗ್ ಬಾಸ್ ಟೀಮೇ ನಿರ್ಧರಿಸ್ಬಿಟ್ಟಿದೆ ಮೋಕ್ಷಿತ್ ಅವ್ರನ್ನ ಗೆಲ್ಲಿಸ್ಬೇಕು ಅಂತ, ಈ ರೀತಿ ವದಂತಿಗಳು ಹರಿದಾಡ್ತಾ ಇದೆ.
ಇಲ್ಲ ಸರ್, ವದಂತಿಗಳು ತುಂಬಾ ಹರಿದಾಡ್ತಿದೆ ಮೋಕ್ಷಿತ ಅವ್ರ ಬಗ್ಗೆ ಎಲ್ಲ. ಈಗ ಅದೇ ಥರ ವದಂತಿಗಳು ನಾನು ಕೇಳಿದ್ದೀನಿ. ತ್ರಿವಿಕ್ರಮ್ ಅವರು ಸಿ ಸಿ ಎಲ್ ಅಲ್ಲಿ ಇವ್ರಿಗೆ ಪರಿಚಯ ಅಂತ ಮಾತಾಡ್ತಾರೆ, ಅಥವಾ ಮಂಜಣ್ಣ ಅವರು ಈಗ ಮ್ಯಾಕ್ಸಲ್ಲಿ ಮಾಡಿದ್ದಾರೆ, ತುಂಬ ಒಡನಾಟ ಅಂತ ಹೇಳಿ ಅವರು ಆ ಥ್ರೂನಲ್ಲಿ ಮಾತಾಡ್ತಾರೆ. ಸರ್, ಇವೆಲ್ಲ ಅವರವರಿಗೆ ಅನ್ಕೊಂಡು ಮಾತಾಡೋದು ಸರ್, ಇದು ಯಾವ ಆಗೋದಲ್ಲ. ಯಾಕೆಂದರೆ ಇದಕ್ಕೆ ಆದಂಥ ಒಂದು ದೊಡ್ಡ ಎಂಡಮೂಲ ಇದೆ. ಈ ಸ ಬಿಗ್ ಬಾಸ್ಗೆ ಏನದು ಮುಂದೆ ಎಷ್ಟು ಜನ ನಾವು ನೋಡ್ತಾ ಇದೀವಿ ಕ್ಯಾಮ್ರಾಗಳನ್ನ, ಇದ್ರ ಹಿಂದೆನೂ ಅಷ್ಟೇ ದೊಡ್ಡ ಎಂಡಮೂಲ ಇದೆ. ಅದಕ್ಕೆ ಅವರೆಲ್ಲದನ್ನು ನೋಡಿ, ಜನಗಳ ಓಟ್ಗಳನ್ನ ನೋಡಿ ಕಣ್ಮುಂದೆ ಇದ್ರ ಮುಂದೆ ಮಾಡ್ತಾರೆ. ನಾನು ಅದನ್ನು ನಂಬಲ್ಲ ಸರ್. ಯಾಕೆಂದರೆ ಹಂಗೆ ಯೋಚನೆ ಮಾಡೋದಾಗಿದ್ದರೆ ಶಿಶಿರ್ ಇಲ್ಲಿಗೆ ಬರಬೇಕಾಗಿ ಎಲ್ಲರೂ ಹೇಳೋರು ಸ್ಟಾರ್ಟಿಂಗ್ ಶಿಶಿರ್ ಫೈನಲಿಸ್ಟ್ ಅಂತ, ಹೇಗೆ ಹೋದರು ಅಲ್ವಾ?
ಹೌದು ಹೌದು.
ಧರ್ಮಕೀರ್ತಿರಾಜ್ ಅಣ್ಣಂಗಷ್ಟು ಪರಿಚಯ ಯಾಕೆ ಹೋದರು? ಇಟ್ಕೋಬೋದಿತ್ತಲ್ಲ, ಎಲ್ರಿಗಿಂತ ತುಂಬ ಪರಿಚಯ ಅಲ್ವಾ ಧರ್ಮಕೀರ್ತಿರಾಜ್, ಯಾಕೆ ಹೋದರು? ಅವೆಲ್ಲ ಸುಳ್ಳು ಸರ್.
ಹ್ಞೂ ಹ್ಞೂ ಹ್ಞೂ.
ಅವರ ವ್ಯಕ್ತಿತ್ವ ಜನಗಳಿಗೆ ಇಷ್ಟ ಆದರೆ, ಜನಗಳ ಓಟ್ಗಳು ಬಿದ್ದರೆ ಗೆಲ್ತಾರೆ. ನಾನು ಅದನ್ನು ಟ್ರಸ್ಟ್ ಮಾಡಲ್ಲ ಸರ್. ಚಾನಲ್ಲು ಫೇವರಿಸಮ್ ಮಾಡ್ತಾರೆ, ಇವರು ಅಣ್ಣ ಫೇವರಿಸಮ್ ಮಾಡ್ತಾರೆ, ಅವೆಲ್ಲ ಸುಳ್ಳು ವದಂತಿಗಳಷ್ಟೇ. ನಾನು ಪರ್ಸ್ನಲಾಗಿ ನೋಡಿರೋದ್ರಿಂದ ಯಾರಿಗೂ ಏನಿಲ್ಲ ಅಲ್ಲಿ ಫೇವರಿಸಮ್. ಯಾರಿಂದ ಏನಾಗಬೇಕಾಗಿದೆ ಸರ್ ಅಲ್ಲಿ? ಯಾರಿಗೂ ಏನೂ ಆಗಬೇಕಾಗಿಲ್ಲ. ಹಾಗಾಗಿ ನಾನು ಇದನ್ನು ನಂಬಲ್ಲ ಸರ್. ನಾನು ಯಾರು ಚೆನ್ನಾಗಿ ಆಡ್ತಾರೋ ಅವ್ರು ಗೆಲ್ತಾರೆ, ಜನಗಳು ಯಾರನ್ನ ಇಷ್ಟಪಡ್ತಾರೋ ಓಟ್ ಹಾಕ್ತಾರೋ ಅವರೇ ಗೆಲ್ತಾರೆ ಸರ್.
ಇನ್ನು ಮಂಜಣ್ಣ ಅವ್ರ ಬಗ್ಗೆ ಅನ್ಸುತ್ತೆ ಸರ್?
ಒಳ್ಳೆ ಡಬ್ಲ್ಯೂ ಡಬ್ಲ್ಯೂ ಎಫ್ ಪ್ಲೇಯರ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಅಷ್ಟೇ ಅವ್ರನ್ನ. ಯಾಕಂದ್ರೆ ಯಾಕೆ ನಮ್ಮ ಗೆಳೆಯ ತಗೊಂಡು ಡಬ್ಲ್ಯೂ ಡಬ್ಲ್ಯೂ ಎಫ್ ಪ್ಲೇಯರ್ ಥರ ಎಳ್ದಾಕ್ಬಿಟ್ಟಿದ್ದ ಒಂದ್ಸಲ, ತುಂಬ ಸಖತ್ ಟ್ರಾಲ್ ಆಗ್ಬಿಟ್ಟಿತ್ತದು.
ಯಾಕೆ ಯಾಕೆ ಸರ್? ಹೌದು
Manjanna is a very good brilliant man ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಹೌದು
ತುಂಬ ಬುದ್ಧಿವಂತರು, ಅದು ಮಾತ್ರ ನನಗೆ ಗೊತ್ತು.
ಹೌದು ಸರ್.
ಮಂಜಣ್ಣ ಒಂದು ಈಗೊಂದು ಐದು ವಾರದಿಂದ ಕಳೆದೋಗಿರ್ಬೋದು ಅಷ್ಟೇ. ಈ ಮುಂಚೆ ಅವ್ರೊಂದು ಸ್ವಲ್ಪ ಯೋಚನೆ ಮಾಡಿದ್ರೆ ಟಾಪ್ ಫೈನಲ್ಲಿ ಬರಬಹುದೇನೋ, ಫ ತ್ರೀಯಲ್ಲಿ ಇರ್ಬೋದೇನೋ.
ಓಕೆ. ಹ್ಞೂ
ಆದರೆ ಇಲ್ಲ ಅಂದರೆ ಮೂ ಇನ್ನೊಂದು ಎರಡು ವಾರದಲ್ಲಿ ಮೂರು ವಾರದಲ್ಲಿ ಆಚೆ ಬರ್ತಾರೆ ಸರ್.
ಓಕೆ. ಇನ್ನು ಗೌತಮಿ ಮತ್ತು ಮಂಜಣ್ಣ ನೋಡಿದ್ರೆ ನಿಮ್ಗೇನು ಅನಿಸುತ್ತೆ?
ಸರ್, ಹೊರಗಡೆನೂ ಫ್ರೆಂಡ್ಶಿಪ್ ಮಾಡ್ಬೋದು, ಅಲ್ಲೇ ಹೋಗಿ ಮಾಡಬೇಕು ಅನ್ನೋದು ಏನಿಲ್ಲ ಅನಿಸುತ್ತೆ.
ಹ್ಞೂ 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 ಹ್ಞೂ
ಅವರಿಬ್ಬರು ಇದೇ ಥರ ಇದ್ದರೆ, ನನ್ಗೆ ಗೊತ್ತಿರೋ ಥರ ಈ ಫ್ರೆಂಡ್ಶಿಪ್ ಕಂಟಿನ್ಯೂ ಆದರೆ ಆದಷ್ಟು ಬೇಗ ಇನ್ನೊಂದು ಎರಡು ಮೂರು ವಾರದಲ್ಲಿ ಇಬ್ಬರು ಆಚೆ ಬರ್ತಾರೆ ಸರ್.
ಹ್ಞೂ ಓಕೆ, ಯಾಕೆ ಸರ್?
ಹೌದು ಸರ್, ಅಂದರೆ ಜನಗಳಿಗೆ ಇಷ್ಟ ಆಗೋದು ಬೇರೆ ಸರ್. ಆ ಓಟ್ ಹಾಕೋದು ಅವ್ರು ಫ್ರೆಂಡ್ಶಿಪ್ಗೆ ಓಟ್ ಹಾಕಲ್ಲ.
ಹ್ಞೂ
ಬಿಗ್ ಬಾಸ್ ಅಂದ್ರೆ ಈಗ ಹಂಗಿದ್ರೆ ಧಾರಾವಾಹಿಗಳನ್ನೇ ನೋಡ್ತಾರೆ, ಅಲ್ಲೇನು ನೋಡೋದು ಕುತ್ಕೊಂಡು.
ಓಕೆ.